ನಮಸ್ತೆ ಕರ್ನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes ಟಿವಿಯ ಯೂಟ್ಯೂಬರ್. ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಮತ್ತಷ್ಟು ಮಗದಷ್ಟು ವಿಡಿಯೋ ಕೂಡ ಅಪ್ಲೈ ಮಾಡ್ತಾ ಇರ್ತೀನಿ. ನಾನೀಗ ಮಂತ್ರಾಲಯದ ಕಡೆಗೆ ನಮ್ಮ ಪಯಣ ಅಂತ ಹೇಳಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ನನ್ನೆಲ್ಲ ವೀಕ್ಷಕರೇ, ಇದು ಬೆಂಗಳೂರಿನ ಹೆಸರಾಂತ ಒಂದು ಜಾಗವಾದಂತಹ ಮೆಜೆಸ್ಟಿಕ್ ಇದೆ ನೋಡಿ. ಮೆಜೆಸ್ಟಿಕ್ಕಲ್ಲಿ ನೋಡಿ ಯಾವಾಗಲೂ ಇದೇ ಥರ ಜನ, ಬೆಳಿಗ್ಗೆ ರಾತ್ರಿ ಹಗಲು ರಾತ್ರಿ ಏನೂ ಇರೋದಿಲ್ಲ, ಅಷ್ಟು ಜನ ಯಾವಾಗಲೂ ಇಲ್ಲಿ ತುಂಬಿ ತುಳ್ಕಾಡ್ತಾನೆ ಇರ್ತಾರೆ. ಅಂದರೆ ನಿಜವಾಗ್ಲೂ ಭಾಳ ಖುಷಿಯಾದ ವಿಚಾರ ಕೂಡ. ಮತ್ತು ಇಲ್ಲೆಲ್ಲ ಪ್ರತಿಯೊಂದು ಬಸ್ಸು ಅದಾದ ಟೈಮ್ಗೆ ಬಂದು ಹೋಗ್ತಾನೆ ಇರುತ್ತೆ. ಬಂದವ್ರು ಬಂದಂಗೆ, ಹೋದವ್ರು ಹೋದಂಗೆ. ಈ ಒಂದು ಬೆಂಗಳೂರಿನ ನಗರಿ ಮಾಯಾನಗರಿ ಅಂತಲೇ ಹೇಳ್ಬೋದು. ಅಷ್ಟು ಕಲರ್ಫುಲ್ಲಾಗಿದೆ ಈ ಒಂದು ಮೆಜೆಸ್ಟಿಕ್ಕಲ್ಲಿ ಅಂದರೆ ತಪ್ಪಾಗಲಾರದು. ನಾವು ಹೊರಟಿದ್ದು ಮಂತ್ರಾಲಯದ ಕಡೆಗೆ ನಮ್ಮ ಪಯಣ. ಬನ್ನಿ, ಹೇಗಿದೆ ಈ ಒಂದು ಮಂತ್ರಾಲಯದಲ್ಲಿ, ಯಾವ ರೀತಿ ಬಸ್ ಸಿಕ್ತು ಏನು ಅನ್ನೋದೆಲ್ಲ ಫುಲ್ಲು ಡೀಟೇಲ್ ಕೊಡ್ತಾ ಬರ್ತೀನಿ ನನ್ನೆಲ್ಲ ವೀಕ್ಷಕರಿಗೆ. ನೋಡಿ ಫ್ರೆಂಡ್ಸ್, ನಾವೀಗ ಮಂತ್ರಾಲಯಕ್ಕೆ ಹೋಗೋದಕ್ಕೆ ಟರ್ಮಿನಲ್ 1ಗೆ ಬಂದಿದ್ದೀರಿ. ಟರ್ಮಿನಲ್ 1 ಬಂದು KSRTC ಇದೆ. ಇಲ್ಲಿ ಹೊರ ರಾಜ್ಯಗಳಿಗೆ ಹೋಗುವಂತಹ ಒಂದು ಜಾಗ ನೋಡಿ. ಎಷ್ಟು ಜನ ಅಲ್ಲಲ್ಲೇ ಊಟ ಮಾಡ್ತಾ ಇದ್ದಾರೆ, ಅಲ್ಲಲ್ಲೇ ಕುತ್ಕೊಂಡಿದ್ದಾರೆ, ಮಕ್ಕಳು ಮರಿ. ನಿಜವಾಗ್ಲೂ ಯಾವಾಗಲೂ ಈ ಥರನೇ ಇರುತ್ತೆ ಈ ಒಂದು ಮೆಜೆಸ್ಟಿಕ್. ಮಾಯಾನಗರಿ ಎಂದೇ ಹೆಸರುವಾಸಿಯಾಗಿರುವ ಬೆಂಗಳೂರಿನಲ್ಲಿ ಅದು ಭಾಳ ಮುಖ್ಯವಾದ ಜಾಗ ಅಂದರೆ ಮೆಜೆಸ್ಟಿಕ್ ಅಂತಲೇ ಹೇಳ್ಬೋದು. ಈ ಒಂದು ಜಾಗದಲ್ಲಿ ನೋಡಿ ಎಷ್ಟು ಜನ, ಯಾವಾಗಲೂ ಜನನಿಬಿಡ ಪ್ರದೇಶ ಅಂತಲೇ ಹೇಳ್ಬೋದು ಈ ಒಂದು ಮೆಜೆಸ್ಟಿಕ್ನಲ್ಲಿ. ನಾವು ಹೊರಟಿದ್ದು ಆಂಧ್ರ ಕಡೆಗೆ ನಮ್ಮ ಪಯಣ. ನಾವೊಂದು 6 ಜನ ಹೊರಟಿದ್ರಿ ನೋಡಿ. ಯಾವಾಗೂ ಲೈಟಿಂಗ್ಸ್, ಈ ಅಂಗಡಿಗಳೆಲ್ಲ ಪ್ರತಿ 24 ಅವರು ತೆಗೆದಿರ್ತಾರೆ ಅಂತಲೇ ಹೇಳ್ಬೋದು. ಯಾವಾಗಲೂ ಇರ್ತವೆ, ಶಿಫ್ಟ್ ಮಾಡ್ಕೊತಾ ಇರ್ತಾರೆ ಜನಗಳು ಒಳಗಡೆ. ಡ್ಯೂಟಿ ಅವರ್ಸ್ ಎಲ್ಲ ಶಿಫ್ಟ್ ಇರುತ್ತೆ. ಎಲ್ಲರೂ ಬಸ್ಸಿಗೆ ಕಾಯ್ತಾನೆ ಇದ್ದಾರೆ ನೋಡಿ. ನನ್ನೆಲ್ಲ ವೀಕ್ಷಕರೇ ನೋಡಿ ಎಷ್ಟು ಜನ ಕಾಯ್ತಾ ಇದ್ದಾರೆ ನೋಡಿ. ನಾವೆಲ್ಲ 6 ಜನ ಹೋಗಿದ್ದು, ಸೆಲ್ಫಿ ತೊಗೊಂಡು ಖುಷಿ ಖುಷಿಯಾಗಿ ನಮ್ಮ ಬಸ್ ಬಂತು ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ರಿ. 10:30ಕ್ಕೆ ಇದ್ದಿದ್ದು ನಮ್ಮ ಬಸ್ಸು, ಸ್ಲೀಪಿಂಗು ಕೋಚ್ ಅಂತ ಹೇಳಿ KSRTCದು. ಅಲ್ಲಿವರೆಗೂ ಕಾಯ್ತಾ ಕುತ್ಕೊಂಡಿದ್ರಿ. ನಾವು ಅದು ಇದು ನೋಡಿಕೊಂಡು, ಬರೋ ಜನಗಳನ್ನೆಲ್ಲ ನೋಡಿಕೊಂಡು, ನಮ್ಮ ಬಸ್ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಟೈಮ್ ಯಾವಾಗ ಆಗುತ್ತೆ ಅಂತ. ಹಾಗೆ ಎಲ್ಲ ಇಲ್ಲಿ ಹೋಗ್ತಾ ಬರ್ತಾ ಒಂದು ಅಂಗಡಿಯಲ್ಲಿ ಒಂದು ಮೆಲ್ಕು ಹಾಕ್ಕೊಂಡು, ಮತ್ತು ಇಲ್ಲಿ ರೇಟ್ ಜಾಸ್ತಿ ಮಾಡಿದ್ರೆ ಅಲ್ಲಿ ಬಂದು ನಂಬರ್ ಕೊಟ್ಟಿದ್ದಾರೆ, ಆ ರೇಟ್ಗಿನ್ನ ಜಾಸ್ತಿ ಮಾಡಿದ್ರೆ ಕಂಪ್ಲೇಂಟ್ ಮಾಡಿ ಅಂತ. ಇಲ್ಲಿ TC ಅವರು ಕೂತೇ ಇರ್ತಾರೆ, ಎಲ್ಲ ಜನಗಳ ಸಮಸ್ಯೆ ಬಂದು ಹೇಳ್ತಾ ಇರ್ತಾರೆ, ನೋಡಿ ಸರ್ ಆ ಟೈಮಿಂಗ್ಸ್ ಬಸ್ಸು ಯಾವಾಗ ಬರುತ್ತೆ ಏನು ಬರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ KSRTC bus, ನಮ್ಮ ಕರ್ನಾಟಕದ ಹೆಮ್ಮೆ ಅಂತಲೇ ಹೇಳ್ಬೋದು.
ಈ ಒಂದು KSRTC ನಾವು ಪ್ಲಾಟ್ಫಾರ್ಮ್ ನಂಬರ್ 16ರಲ್ಲಿದ್ದರೆ ಅಂಗಡಿಗಳೆಲ್ಲ ಭಾಳ ಜಗಮಗಿಸ್ತವೆ. ಏನು ಜಾತ್ರೆ ಅಂತ ಹೇಳ್ಬೇಕು ರೀ, ಆ ಥರ ಇರ್ತವೆ ರೀ. ಯಾವಾಗಲೂ ಕಲ್ಲರ್ ಕಲ್ಲರ್ ಫುಲ್ಲಾಗಿ ಇರ್ತವೆ ನೋಡಿ. ಈ ಒಂದು ಮೆಜೆಸ್ಟಿಕ್ನಂಥ ಮಾಯಾನಗರಿಯಲ್ಲಿ ನೋಡಿ ನಮ್ಮ ಬಸ್ ಬಂದೇ ಬಿಡ್ತು ನೋಡಿ. ರಾಯಚೂರಿನಿಂದ ಬೆಂಗಳೂರು ರಾಯಚೂರು ಮತ್ತು ಇದರಲ್ಲಿ ಲಕ್ಸುರಿ ಸೀಟು ಮತ್ತು ಸ್ಲೀಪಿಂಗ್ ಸೀಟ್ ಸಿಕ್ತು. ಆರಾಮಾಗಿ ಹೊರಟು ಮತ್ತು ಬೆಳಗ್ಗೆ ಎದ್ದು ನೋಡಿ ಸ್ನಾನ ಮಾಡೋದಕ್ಕೆ ಅಂತ ಬಂದರೆ ಈ ಒಂದು ತುಂಗಭದ್ರಾ ನದಿ ಕಡೆಗೆ ಭಾಳ ವರ್ಸ್ಟಿದೆ ರೀ ಇಲ್ಲೆಲ್ಲ. ನಿಜವಾಗ್ಲೂ ಎಲ್ಲಂದ್ರಲ್ಲಿ ಮೂತ್ರ ವಿಸರ್ಜನೆ ಮತ್ತು ಎಲ್ಲಂದ್ರಲ್ಲಿ ಮೂತ್ರ ಮಾಡಿದ್ದಾರೆ. ಭಾಳ ಬೇಜಾರಾಗುತ್ತೆ ರೀ ನಿಜವಾಗ್ಲೂ. ಜನ ಎಲ್ಲ ತಿಳ್ಕೊಬೇಕು, ನಾವು ಇರೋದಲ್ಲೇ ಸ್ನಾನ ಮಾಡಿ ಒಂದು ಕಡೆ ನಾನು ನಮ್ಮ ಫ್ರೆಂಡ್ ಇಬ್ಬರೂ ಎಲ್ಲ ಸ್ನಾನ ಮಾಡಿಕೊಂಡು ಆರಾಮಾಗಿ ಒಂದು ಸೆಲ್ಫಿ ತೊಗೊಂಡು ಆರಾಮಾಗಿ ದೇವ್ರ ದರ್ಶನಕ್ಕೆ ಅಂತ ಹೋಗೋಣ ಅಂತ ಹೊರಟ್ರಿ. ನನ್ನೆಲ್ಲ ವೀಕ್ಷಕರೇ, ಬನ್ನಿ ದೇವಾಲಯದ ಕಡೆಗೆ ಹೋಗೋಣ. ನೋಡಿ, ಇದು ಮುಖ್ಯ ದ್ವಾರ ಬಂದು ಹೇಗಿದೆ. ಜನ ಯಾವಾಗಲೂ ಇಲ್ಲೂ ಅಷ್ಟೇ ರೀ, ಏನು ವಾರ ರುಜಿನ ಏನೂ ಇಲ್ಲ. ನಿನ್ನೆ ಬಂದು ಏಕಾದಶಿ ಆಗಿತ್ತು. ಏಕಾದಶಿ ಆದ್ದರಿಂದ ಯಾವುದೇ ಒಂದು ಪೂಜೆ ಒಂದು ಬಿಟ್ಟು ಇನ್ನೇನು ಒಂದು ಪ್ರಸಾದ ಆಗಲಿ ಏನೂ ಸಿಗಲಿಲ್ಲ ನಮಗೆ, ಊಟನೂ ಸಿಗಲಿಲ್ಲ. ನಿಜವಾಗ್ಲೂ ನಮ್ಮ ಪಾಡು ಅಂತಿಂಥದ್ದಲ್ಲ ರೀ. ನಿಜವಾಗ್ಲೂ ಎಷ್ಟು ಜನ ಗೊತ್ತೇನ್ರಿ, ಏಕಾದಶಿ ಅಂತ ಹೇಳಿದ್ದಕ್ಕೆ ಏನೊಂದು ಪ್ರಸಾದ ಕೂಡ ಸಿಗಲಿಲ್ಲ. ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಕಷ್ಟಗಳೆಲ್ಲ ಹೇಳ್ಕೊಂಡು ಸೀದಾ ಬಂದಿದ್ದಷ್ಟೇ. ನಾವು ಈ ಮಂತ್ರಾಲಯದ ಕಡೆಯಲ್ಲಿ ಹೋಗ್ತಾ ಇದ್ರಿ ನೋಡಿ. ಅಲ್ಲೆಲ್ಲ ಒಳಗಡೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ಆದರೂ ಇಷ್ಟು ದೂರ ಮಾಡೋದಕ್ಕೆ ಅಷ್ಟೇ ಕಾರಣ ಆಗಿದ್ದು ನಾವು. ಮತ್ತೆ ಎಲ್ಲ ದರ್ಶನ ಮಾಡಿಕೊಂಡು ಹೊರಗಡೆ ಬಂದರೆ ಇಲ್ಲೆಲ್ಲ ಭಾಳ ಜನ ಹೊರಗಡೆ ಎಷ್ಟವರು ಅದಕ್ಕೆ ಹತ್ತರಷ್ಟು ಜನ ಹೊರಗಡೆ ಇದ್ದಾರೆ. ಇಲ್ಲೆಲ್ಲ ಒಂದು ಶೋಕೇಸಲ್ಲಿ ಎಲ್ಲ ಒಂದು ದೇವಾಲಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ವಿಗ್ರಹಗಳು ಮತ್ತು ಕಿರೀಟಗಳು ಮತ್ತು ಗೋಪುರಗಳು ಮತ್ತು ರಾಜರು ಎಲ್ಲ ಕುತ್ಕೊತಾ ಇದ್ದಿದ್ದೆಲ್ಲ, ಮತ್ತು ನಮ್ಮ ಇವ್ರು ಕುತ್ಕೊತಾ ಇದ್ದಿದ್ದು ರಾಘವೇಂದ್ರ ಸ್ವಾಮಿಗಳು, ಎಲ್ಲ ಪೀಠಗಳು ಎಲ್ಲ ಪ್ರತಿಯೊಂದೂ ಒಂದು ಭಾಳ ಚೆನ್ನಾಗಿ ಒಂದು ಶೋಕೇಸಲ್ಲಿಟ್ಟು ಜನಗಳಿಗೆ ನೋಡೋದಕ್ಕೆ ಒಂದು ಅವಕಾಶ ಮಾಡಿದ್ದಾರೆ. ನನ್ನಲ್ಲಿ ವೀಕ್ಷಕರೇ, ಭಾಳ ಖುಷಿ ಆಯಿತು ನನಗೂ ಕೂಡ ಈ ಒಂದು ದೇವಾಲಯದ ಒಳಗಡೆ ಹೋಗಿ ಇವೆಲ್ಲ ನೋಡಿ ಶೂಟ್ ಮಾಡ್ಕೊಂಬರೋದು ಅಂದರೆ ಏನು ಸುಮ್ಮನೆ ಮಾತಲ್ಲ, ಭಾಳ ಖುಷಿ ಆಯಿತು. ನೋಡಿ ಇಲ್ಲಿ ತಾಯಿ ಹೆಣ್ದೇವರು ದೇವಸ್ಥಾನ ಪಕ್ಕದಲ್ಲೇ ಭಾಳ ಖುಷಿ ಆಯಿತು. ಇದು ಮುಖ್ಯದ್ವಾರ ಹೊರಗಡೆ ಬಂದು ಭಾಳ ಖುಷಿಯಾಗಿ ಒಂದು ಊಟಗಳಿಗೆ ರೀ, ಒಳಗಡೆ ಒಂದು ದೇವಸ್ಥಾನದಲ್ಲಿ ಒಂದು ಊಟ ಇಲ್ಲ, ಪ್ರಸಾದ ಇಲ್ಲ, ಒಂದು ಏನೂ ಇಲ್ಲ. ಅದಕ್ಕೆ ನಾವು ಹೊರಗಡೆ ಬಂದರೆ ಹೋಟ್ಲಿಗೆ ಅಂತ. ಈ ಹೋಟ್ಲಲ್ಲಿ ಜನ ಜಾತ್ರೆ ರೀ ನಿಜವಾಗ್ಲೂ. ದುಡ್ಡು ಕೊಡ್ತಾವ್ರೋ ಫ್ರೀಯಾಗಿ ಕೊಡ್ತಾವ್ರೋ ಅಂತ ಕನ್ಫ್ಯೂಷನ್ ಆಯಿತು. ಆದರೆ ಗೊತ್ತಾಯಿತು ದುಡ್ಡು ಕೊಟ್ಟೇ ತಿಂದಿರೋದು ನಾವು. ಒಂದು ಊಟ 100 ರೂಪಾಯಿ ರೀ.
ಅವ್ರು ಹಾಕಿದ್ದು ನಾವು ತಿಂದಿದ್ದು, ತಿರ್ಗಾ ಕೇಳೋಕೆ ಕ್ವಶನ್ ಮಾಡೋಕ್ಕೆ ಆಗಲ್ಲ. ನೋಡಿ ಎಷ್ಟು ಜಾಗ ಇದೆ. ಮತ್ತು ನೈಟ್ ಹಾಗೆ ಹೊರಟ್ರೆ ಸ್ವರ್ಗ ರೀ. ನಿಜವಾಗ್ಲೂ ಹೇಳಬೇಕು ಅಂದರೆ ನೈಟ್ ಹೊತ್ತು ಸ್ವರ್ಗಕ್ಕೆ ಎರಡೇ ಮೆಟ್ಲು ಅಂತಾರಲ್ಲ, ಅದೇ ಇದು. ಮತ್ತು ರೂಮುಗಳು ಸಿಕ್ಕಲಿಲ್ಲ ಅಂದರೆ ಇಲ್ಲೆಲ್ಲ ನಿಜವಾಗ್ಲೂ ಹೋಗಲೇಬಾರ್ದು ರೀ. ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ರೂಮಿಲ್ಲ ಅಂದರೆ ಹೋಗ್ಬಾರ್ದು. ಪಾಪ ನೋಡಿ ಇಲ್ಲೆಲ್ಲ ಬಂದಂಥ ಭಕ್ತಾದಿಗಳು ನೋಡಿ ಇಲ್ಲೆಲ್ಲ ಅಲ್ಲೇ ಮಲ್ಕೊಂಡಿದ್ದಾರೆ, ಅಲ್ಲಲ್ಲೇ ನಿಂತ್ಕೊಂಡಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆಲ್ಲ ಮಲ್ಕೊಂಬಿಡ್ತಾರೆ. ನಿಜವಾಗ್ಲೂ ಭಾಳ ಕಷ್ಟ ರೀ ರೂಮ್ ಇಲ್ಲ ಅಂದರೆ. ನಿಜವಾಗ್ಲೂ ಇಲ್ಲೆಲ್ಲ ಹೋಗಲೇಬಾರ್ದು. ಮೊದಲು ಆನ್ಲೈನ್ ಬುಕ್ ಮಾಡ್ಕೊಂಡೇ ಹೋಗಬೇಕು. ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಿ ಮಾಡ್ಕೊತೀರಿ ಅಂದರೆ ಆಗೋದೇ ಇಲ್ಲ. ಒಂದೊಂದು ಗೋಡೆ ಮೇಲೂ ಚಿತ್ತಾರಗಳು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ನಿಜವಾಗ್ಲೂ. HD print ಥರ ಇದೆ ನೋಡಿ. ಎಲ್ಲ ಮನೆ ಮಲ್ಕೊತಾ ಇದ್ದಾರೆ ನೈಟ್ ಆಯಿತು ಅಂತೇಳಿ. ನೋಡಿ ಮಕ್ಕಳು ಯಾವುದು ಹಾಡು ಹೇಳ್ಕೊಂಡು ಹೋಗ್ತಾಯಿದ್ರು, ಪಾತಿಯಾ ಪಾತಿಯಾ ಅಂತ ಹೇಳಿ ಎಷ್ಟು ಚೆನ್ನಾಗಿ ಮುದ್ದಾಗಿ ಆಡ್ತಾಯಿದ್ರು ಗೊತ್ತಾ. ಸೂಪರಾಗಿ ನನಗೂ ಕೂಡ ಖುಷಿ ಆಯಿತು. ಮತ್ತು ನೋಡಿ ಎಲ್ಲ ಜನ ಮಲ್ಕೊತಾ ಇದ್ದಾರೆ, ಅಲ್ಲಲ್ಲೇ ಊಟ ಮಾಡೋರು ಮಾಡ್ತಾಯಿದ್ದಾರೆ, ಮಲ್ಕೊಳೋರು ಮಲ್ಕೊತಾ ಇದ್ದಾರೆ. ನೋಡಿ ಎಂಥ ಒಂದು ಸೊಬಗು ಎಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿನ ಆಡಳಿತ ಸ್ವಲ್ಪ ನೀಟ್ನೆಸ್ ಮೈಂಟೈನ್ ಮಾಡಬೇಕು. ಮತ್ತು ಬಂದಂತಹ ಯಾತ್ರಾರ್ಥಿಗಳಿಗೆ ಒಂದು ಮಲಗೋದಕ್ಕೆ, ಇರೋದಕ್ಕೆ, ಸ್ನಾನ ಮಾಡೋದಕ್ಕೆ ಒಂದು ರೂಮ್ ವ್ಯವಸ್ಥೆ ಕೂಡ ಮಾಡಿಕೊಡ್ಬೇಕು. ಬೇರೆ ದೇವಸ್ಥಾನಗಳಲ್ಲಿ ಈ ಥರ ಇಲ್ಲ. ಇಲ್ಲೇ ನೋಡಿ ಇಷ್ಟೊಂದು ಇದು ಆನ್ಲೈನ್ ಬುಕ್ ಮಾಡಿದ್ರೆ ಆಲ್ ಬುಕ್ಕಿಂಗ್ ಬುಕ್ಕಿಂಗ್ ಅಂತ ತೋರಿಸುತ್ತೆ. ಆದರೆ ಇಲ್ಲಿ ಬಂದರೆ ಅಲ್ಲೆಲ್ಲ ಓಪನೇ ಇರುತ್ತೆ, ಖಾಲಿ ಇರುತ್ತೆ, ಆದರೂ ಕೊಡ್ತಾಯಿಲ್ಲ. ಏನು ಅಂತಲೇ ಗೊತ್ತಾಗಲ್ಲ, ಇದ್ರ ಮರ್ಮನೇ ಗೊತ್ತಾಗಲ್ಲ. ನೋಡಿ ನಾನೆಲ್ಲ ವೀಕ್ಷಕರೇ, ಮಂತ್ರಾಲಯ ಭಾಳ ಚೆನ್ನಾಗಿದೆ, ದೇವರಲ್ಲಿ ಸತ್ಯ ಕೂಡ ಇದೆ. ನೀವು ಎಲ್ಲ ಹೋಗಿ ಒಂದ್ಸಲಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಹೋಗಿ ಒಂದ್ಸಲಿ ಬನ್ನಿ ನಾನೆಲ್ಲ ವೀಕ್ಷಕರೇ. ನೋಡಿ ಎಲ್ಲ ಕುತ್ಕೊಂಡಿದ್ದಾರೆ, ಮಲ್ಕೊಂಡಿದ್ದಾರೆ. ನಿಜವಾಗ್ಲೂ ಊಟಗಳಿಲ್ಲ, ಅಂತೂ ಡಬಲ್ ರೇಟು ಊಟ. ಅವ್ರು ಕೊಟ್ಟಿದ್ದು ನಾವು ತಿಂದಿದ್ದು ಈ ಥರ ಎಲ್ಲ ಆಗೋಗ್ಬಿಡುತ್ತೆ ಒಂದು ಯಾತ್ರಾರ್ಥಿ ಸ್ಥಳಗಳಲ್ಲಿ. ನಾವು ಮಾತಾಡೋಕ್ಕಾಗೋದಿಲ್ಲ, ಏನೂ ಇಲ್ಲ, ಭಾಳ ಕಷ್ಟ ಆಗುತ್ತೆ. ನಾವೆಲ್ಲ ಹಂಗೆ ಹೋಗಿ ನಾವು ನೈಟೆಲ್ಲ ಮಲ್ಕೊಂಡಿದ್ದು, ಬಂದಿದ್ದು ಬೆಳಿಗ್ಗೆನೇ ಓಡ್ತಾಯಿದ್ರಿ. ಏಕಮುಖ ಆಂಜನೇಯ ಅಭಯ ಆಂಜನೇಯ ಸ್ವಾಮಿ ದೇವಾಲಯದ ಹತ್ರ ಬಂದು ಹಂಗೆ ಕೈ ಮುಕ್ಕೊಂಡು ನಾವು ಹಂಗೆ ನಮ್ಮ ಆನೇಕಲ್ ಕಡೆ ಬರೋದಕ್ಕೆ ಪ್ರಯತ್ನ ಮಾಡಿದ್ರೆ. ನೋಡಿ ಎಷ್ಟು ಚೆನ್ನಾಗಿದೆ ಆಂಜನೇಯ ಮೂರ್ತಿ. ನಾನೆಲ್ಲ ವೀಕ್ಷಕರೇ ನೋಡಿ, ಇದು ಬಂದು ಮಂತ್ರಾಲಯದಲ್ಲಿರುವಂತಹ ದಾರಿಯಲ್ಲಿ ಹೋಗೋ ಮಾರ್ಗ ಮಧ್ಯದಲ್ಲಿ ಒಂದು ಕಡೆ ಕಪ್ಪು ಮಣ್ಣಿದೆ, ಒಂದು ಕಡೆ ಕೆಂಪು ಮಣ್ಣಿದೆ. ಏನೋ ಅಲ್ಲಿ ಭೂಮಿಗೆ ವಾತಾವರಣ ತಕ್ಕಂಗೆ ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲ ಕ್ಲೀನಾಗಿ, ಮಳೆ ಅಂತೂ ಇಲ್ಲ ಬಿಡಿ ಇಲ್ಲಿ. ಮೊನ್ನೆ ಒಂದೆರಡು ಮನೆ ಆಗ್ತಷ್ಟೇ, ಅಷ್ಟು ಬಿಟ್ಟರೆ ಇಲ್ಲೆಲ್ಲ ಮಳೆ ಇಲ್ಲ, ಏನೂ ಇಲ್ಲ. ಎಲ್ಲ ರೆಡಿಯಾಗಿ ಉತ್ತಿ ರೆಡಿ ಮಾಡಿ ಬಿಟ್ಟಿದ್ದಾರೆ. ಮಳೆ ಬಂದರೆ ಹಾಗೇ ಬಿತ್ತನೆ ಹಾಕಿ ಏನಾದರೂ ಒಂದು ಇದು ಬೆಳೆ ತೆಗಿಯೋಣ ಅಂತೇಳಿ. ಅದು ಇನ್ನು ಮಳೆರಾಯನಿಗೆ ವೆಯ್ಟ್ ಮಾಡ್ತಾಯಿದ್ದಾರೆ ಇಲ್ಲಿಯ ಜನ. ನಾವು ಬಂದಿದ್ದೆ ಈಗ ರೈಲ್ವೆ ಸ್ಟೇಷನ್ ಅಷ್ಟೇ ರೀ. ಇಲ್ಲಿಂದ ಬರೋದಕ್ಕೆ 50 ರೂಪಾಯಿ ಈಚೆ ಒಬ್ಬರಿಗೆ. ಆಟೋಗಳು ನೂರಾರು ಆಟೋ ಇರ್ತವೆ. ನಾವೆಲ್ಲ ಬಂದು ನಾವೆಲ್ಲ ಬುಕ್ ಮಾಡ್ಕೊಂಡಿದ್ದೀರಿ ವಂದೇ ಮಾತರಮ್ಮು, ವಂದೇ ಭಾರತ್ ಟ್ರೈನ್ ಅಂತೇಳಿ. ಭಾಳ ಚೆನ್ನಾಗಿತ್ತು, ಒಳಗಡೆ ಲಕ್ಸುರಿ ಆಗಿತ್ತು.
ನೋಡಿ, ಒಳಗಡೆ ಎಲ್ಲ ಭಾಳ ಚೆನ್ನಾಗಿದೆ ಒಂದು ರೈಲ್ವೆ ಸ್ಟೇಷನಲ್ಲಿ. ಇಲ್ಲೆಲ್ಲ ನೀಟಾಗಿ ಮೈಂಟೈನ್ ಮಾಡಿದ್ದಾರೆ. ಆದರೆ ದೇವಾಲಯದ ಹತ್ರ ಎಲ್ಲ ನೀಟಾಗಿಲ್ಲ. ಕೆರೆ ಹತ್ರ ಎಲ್ಲ ಎಲ್ಲ ಗಲೀಜಾಗಿದೆ. ನಿಜವಾಗ್ಲೂ ಭಾಳ ಬೇಜಾರಾಯಿತು ನಮಗೆ ಕೆಲವೊಂದು ಜಾಗಗಳಲ್ಲಿ. ಈ ರೈಲ್ವೆ ಸ್ಟೇಷನ್ಗೆ ಬಂದರೆ ನೋಡಿ, ಎಷ್ಟೊಂದು ಜನ ವಂದೇ ಭಾರತ್ ರೈಲ್ಗೋಸ್ಕರ ಕಾಯ್ಕೊಂಡಿದ್ದಾರೆ. ಇವರೆಲ್ಲ ವಂದೇ ಭಾರತ್ ರೈಲಿಗೆ ಬಂದಿರೋದು, ಇವರೆಲ್ಲ ಕಾಯ್ತಾ ಇರೋದು ಕೂಡ. ಇನ್ನೇನು ಸ್ವಲ್ಪ ಹೊತ್ತಿಗೆ 7 ಗಂಟೆ 10 ನಿಮಿಷಕ್ಕೆ ವಂದೇ ಭಾರತ್ ಟ್ರೈನ್ ಬರುತ್ತೆ ಅಂತ ಹೇಳಿ ಎಲ್ಲ ಜನಗಳು ಕಾಯ್ಕೊಂಡಿದ್ದಾರೆ. ಅಲ್ಲಲ್ಲೇ ಕಾಫಿ, ತಿಂಡಿ, ಬಿಸ್ಕೆಟು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ. ಮತ್ತು ಟ್ರ್ಯಾಕ್ ಎಲ್ಲ ಭಾಳ ಚೆನ್ನಾಗಿದೆ ಇಲ್ಲಿ, ನೋಡೋದಕ್ಕೆ ಒಂಥರ ಖುಷಿ. ವಾತಾವರಣ ಇಲ್ಲೆಲ್ಲ ಚೆನ್ನಾಗಿದೆ ನೋಡಿ. ಟ್ರ್ಯಾಕು ಎಷ್ಟು ದೂರದಿಂದ ಬರುತ್ತೆ, ಡಬಲ್ ಟ್ರ್ಯಾಕ್ ಇದೆ ಇಲ್ಲಿ ನೋಡಿ, ಭಾಳ ಖುಷಿ ಆಗುತ್ತೆ. ನೀವು ಒಂದ್ಸಲಿ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದು ಈ ಒಂದು ಜಾಗ ನೋಡಿ. ನಮ್ಮದು ಟ್ರೈನ್ ಬಂದೇ ಬಿಡ್ತು ನೋಡಿ. ಈ ಒಳಗಡೆ ನಿಜವಾಗ್ಲೂ ಭಾಳ ಚೆನ್ನಾಗಿದೆ, ಹೈಜೆನಿಕ್ ಆಗಿದೆ. ತಿಂಡಿ ಎಲ್ಲ ಕೊಟ್ಟರು ನಮಗೆ, ಬೆಳಗ್ಗೆ ತಿಂಡಿ ಕೊಟ್ಟರು ನೋಡಿ. ಎಲ್ಲ ಸೇರಿ 1400 ರೂಪಾಯಿ 500 ರೂಪಾಯಿ ತೊಗೊಂಡ್ರು. ಮೊದಲೇ ಬುಕ್ ಮಾಡಿದ್ರಿ. ಇದು ಬೆಳಗ್ಗೆ ತಿಂಡಿ ಉಪ್ಪಿಟ್ಟು, ಸಮೋಸ ಮತ್ತು ಬ್ರೆಡ್ ಪೀಸ್ ಇತ್ತು ಎರಡು. ಇದೇ ಟಿಫನ್ನು. ಒಳಗಡೆ ಎಲ್ಲ ಹೈಜೆನಿಕ್ ಆಗಿದೆ ನಿಜವಾಗೂ. ಟ್ರೈನ್ ಒಳಗಡೆ ಭಾಳ ಹೈಜೆನಿಕ್ ಆಗಿ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಂದಂಥ ಜನಗಳಿಗೆ ಮತ್ತು ಬಾತ್ರೂಮ್ ಎಲ್ಲ ಅಷ್ಟೇ ನೀಟ್ನೆಸ್ ಆಗಿ ಎಲ್ಲ ಇದೆ. ಅದರಲ್ಲಿ ಎರಡೇ ಎರಡು ಮಾತಿಲ್ಲ. ಚೆನ್ನಾಗಿ ಬಂದಂಥ ಜನಗಳು ಚೆನ್ನಾಗಿ ಯೂಸ್ ಮಾಡಬೇಕು. ನೋಡಿ, ಸೀಟ್ಸ್ ಎಲ್ಲ ಯಾವ ರೀತಿ ಇದೆ, ಭಾಳ ಚೆನ್ನಾಗಿದೆ. ಈ ಒಂದು ವಂದೇ ಭಾರತ್ ಟ್ರೈನ್ ಬಂದು ಕುತ್ಕೊಳೋದಕ್ಕೆ ಆಸನಗಳೆಲ್ಲ ಚೆನ್ನಾಗಿದೆ. ಬಂದವರಿಗೆ ಪೇಪರು, ನೀರು, ತಿಂಡಿ, ಲಘು ಉಪಹಾರ ಮತ್ತು ಊಟ ಕೂಡ ಎಲ್ಲ ಕೊಟ್ಟರು. ಭಾಳ ಚೆನ್ನಾಗಿತ್ತು. ನಮ್ಮ ಪಯಣ ಇನ್ನೇನು ಮುಗೀತಾ ಬಂತು. ನಮ್ಮೂರ ಕಡೆಗೆ ನಾವು ಬಂದರೆ ಭಾಳ ಖುಷಿ ಖುಷಿಯಾಗಿ ಬಂದರೆ ಒಂದು ರಾಯರ ದರ್ಶನ ಮಾಡಿ ಅಂತಲೇ ಹೇಳ್ಬೋದು ನನ್ನೆಲ್ಲ ವೀಕ್ಷಕರೇ. ನೀವು ಎಲ್ಲ ಹೋಗಿ. ಮತ್ತು ನನ್ನ ಪೇಜ್ ಯಾರ್ಯಾರು ಫಾಲೋ ಮಾಡಿಲ್ಲ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಮತ್ತು ನನ್ನ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತಷ್ಟು ಮಗದಷ್ಟು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನ್ನೆಲ್ಲ ವೀಕ್ಷಕರೇ, ಎಲ್ಲರಿಗೂ ಟಾಟಾ ಬಾಯ್ ಬಾಯ್ ಹೇಳ್ತಾ ಇದ್ದೀನಿ. ಭಾಳ ಖುಷಿ ಆಯಿತು. ನೀವು ಎಲ್ಲ ನನ್ನ ವಿಡಿಯೋ ನೋಡಿ ಒಂದು ಲೈಕ್ ಕೊಡಿ, ಫಾಲೋ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. ಮತ್ತು ಊಟ ನೋಡಿ ಬಂದಿದೆ, ಹೈಜೆನಿಕ್ ಆಗಿದೆ ಊಟ ಎಲ್ಲ, ಭಾಳ ಖುಷಿ ಆಯಿತು. ಅಲ್ಲಿ ಸ್ವಲ್ಪ ಕೊಟ್ಟರು ಹೊಟ್ಟೆ ತುಂಬ ಕೊಡ್ತಾರೆ, ಸರಿ ಟೇಸ್ಟಿಯಾಗಿ ಕೊಡ್ತಾರೆ. ಎಲ್ಲರಿಗೂ ಟಾಟಾ ಬಾಯ್ ಬಾಯ್. ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀರಿ.